Chikkaballapur ಹೊರವಲಯ ಅಗಲಗುರ್ಕಿ ಗೇಟ್ನಿಂದ ಕೆವಿ ಕ್ಯಾಂಪಸ್ವರೆಗೂ ರಸ್ತೆ ಬದಿ ಅಕ್ರಮವಾಗಿ ತಲೆ ಎತ್ತಿರುವ ಎಲ್ಲಾ ಟೆಂಟ್ಗಳು, ತಾತ್ಕಾಲಿಕವಾಗಿ ನಿರ್ಮಿಸಿಕೊಂಡಿರುವ ಅಂಗಡಿ ಮುಗ್ಗಟ್ಟುಗಳು, ಕಾಂಡಿಮೆಂಟ್ಸ್, ಟೀ ಕಾಫಿ ಅಂಗಡಿಗಳು, ಕಾರು ಗ್ಯಾರೇಜ್, ಮೆಕ್ಯಾನಿಕ್ ಶಾಪ್ಗಳಿಗೆ ನಗರಸಭಾ ಪೌರಾಯುಕ್ತ ಮಂಜುನಾಥ್ ದಿಢೀರ್ ಭೇಟಿ ನೀಡಿ, ನೀವೆಲ್ಲರೂ ಸೋಮವಾರದೊಳಗೆ ಖಾಲಿ ಮಾಡಬೇಕು. ಸರ್ಕಾರಿ ಜಮೀನಿನಲ್ಲಿ ನಿರ್ಮಾಣಗೊಂಡಿರುವ ಜಾಗ ನಿಮಗೆ ನೋಟಿಸ್ ಕೊಡೋ ಅಗತ್ಯ ಇಲ್ಲ. ಅಷ್ಟರೊಳಗೆ ಖಾಲಿ ಮಾಡದಿದ್ರೆ ಜೆಸಿಬಿ ತಂದು ತಳ್ಳಿ ಹಾಕುವುದಾಗಿ ಖಡಕ್ ವಾರ್ನಿಂಗ್ ನೀಡಿದ್ದಾರೆ. ಈ ನ್ಯೂಸ್ ಟಿವಿಯೊಂದಿಗೆ ಮಾತನಾಡಿದ ಅವರು, ಬಿಬಿ ರಸ್ತೆ ಅಕ್ಕಪಕ್ಕ ತಲೆ ಎತ್ತಿರುವ ಅಂಗಡಿ ಮಳಿಗೆಗಳ ಬಗ್ಗೆ ಲೋಕಾಯುಕ್ತಕ್ಕೆ ಕೆಲವರು ದೂರು ನೀಡಿದ್ದಾರೆ. ಮಧ್ಯ ರಸ್ತೆಗೆ ಆಜುಬಾಜು ಐವತ್ತು ಅಡಿ ಅಕ್ರಮವಾಗಿ ನಿರ್ಮಾಣ ಮಾಡಿಕೊಂಡಿರುವ ಎಲ್ಲರಿಗೂ ಖುದ್ದಾಗಿ ಬಂದು ವಿಷಯ ತಿಳಿಸಿದ್ದೇನೆ. ಎಲ್ಲರೂ ಸೋಮವಾರದೊಳಗೆ ಖಾಲಿ ಮಾಡಿಕೊಳ್ಳಬೇಕು. ಇಷ್ಟಾದರೂ ಅವರು ಖಾಲಿ ಮಾಡಲಿಲ್ಲ ಅಂದ್ರೆ ಜೆಸಿಬಿ ತಂದು ತಳ್ಳಿಸುತ್ತೇವೆಂದು ತಿಳಿಸಿದರು.
ಹಾಗಾಗಿ ಲೋಕಾಯುಕ್ತಕ್ಕೆ ಕೆಲವರು ಕಂಪ್ಲೇಂಟ್ ಕೊಟ್ಟಿರೋದ್ರಿಂದ ಲೋಕಾಯುಕ್ತದಲ್ಲಿ ಒತ್ತುವರಿ ತೆರವಿನ ಬಗ್ಗೆ ಏನು ಕ್ರಮ ಕೈಗೊಂಡಿದ್ದರಿಂದ ಪ್ರತಿ ವಾರ ನಮಗೆ ಇನ್ಫಾರ್ಮೇಷನ್ ಕೇಳ್ತಾ ಇರೋದ್ರಿಂದ ಅನಿವಾರ್ಯವಾಗಿ ನಾವು ಇದನ್ನು ತೆರವು ಮಾಡಿಸಲೇಬೇಕಾಗಿದೆ. ಹಾಗಾಗಿ ನಾನು ಇವತ್ತು ಈ ಕ್ರಮ ಕೈಗೊಳ್ತಾ ಇದ್ದೀವಿ. ಸರ್ಕಾರಿ ಆಸ್ತಿ ಮತ್ತು ರೋಡ್ಗಳನ್ನ ಅವರು ಅತಿಕ್ರಮಿಸಿರೋದ್ರಿಂದ ಅವ್ರಿಗೆ ನೋಟಿಸ್ ಕೊಡೋಂಥ ಅವಶ್ಯಕತೆ ಏನಿಲ್ಲ. ಹಾಗಾಗಿ ಯಾರು ಅವ್ರು ನಮ್ಮ ಹತ್ರ ಪರ್ಮಿಷನ್ನು ತೊಗೊಂಡಿರೋರಿಲ್ಲ. ಹಾಗಾಗಿ ಅವ್ರನ್ನ ಕ್ಲಿಯರ್ ಮಾಡಿಸೋದಕ್ಕೆ ಕ್ರಮ ಕೈಗೊಳ್ತೀವಿ. ಕೊಂಡಿಲ್ಲ ಅಂದ್ರೆ ನಾವು ಜೆ ಸಿ ಬಿನ ಕ್ಲಿಯರ್ ಮಾಡ್ತೀವಿ.
ಇದೇ ವೇಳೆ ಹೋಟೆಲ್ ಕ್ಯಾಂಡಿಮೆಂಟ್ಸ್ಗಳಲ್ಲಿ ಪ್ಲಾಸ್ಟಿಕ್ ವಶಪಡಿಸಿಕೊಂಡು ಅವರಿಗೆ ದಂಡ ವಿಧಿಸಿದ್ದಲ್ಲದೆ ಮುಂದುವರೆದರೆ ಕೇಸು ದಾಖಲಿಸುವುದಾಗಿ ಎಚ್ಚರಿಕೆಯನ್ನ ನೀಡಿದ್ದಾರೆ. ಕ್ಯಾಮೆರಾಮನ್ ಅಂಬರೀಶ್ ಜೊತೆ ಕೆಎಸ್ ನಾರಾಯಣಸ್ವಾಮಿ, E news TV, Chikkaballapur.